ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Siddaramaiah ಪರಮಾಪ್ತನಿಗೆ ED ಶಾಕ್ ಎದುರಾಗಿದೆ. Siddaramaiah ನವರ ತನಕ ಹತ್ರ ಬರ್ತಿದೆಯಾ ED ಎನ್ಕ್ವೈರಿ? ಈಗ ಸದ್ದೇ ಇಲ್ಲದ ಮೂಡಾ ಕೇಸ್ನಲ್ಲಿ ED ಮಹತ್ವದ ಕಾರ್ಯಾಚರಣೆ, ಡೆಲ್ಲಿಗೆ ಹೋದ ರಿಪೋರ್ಟ್. ಮತ್ತೊಂದು ಕಡೆ ಪ್ರಭಾವಿ ಮಿನಿಸ್ಟರ್ಗೆ ಇಲಾಖೆಯಲ್ಲಿ ಮಾಡಿರುವಂತಹ ದೊಡ್ಡ ಅಕ್ರಮದ ಉರುಳು ಸುತ್ತಿಕೊಳ್ಳುತ್ತಾ? Siddaramaiah ನವರ ಪರಮಾಪ್ತ ಮಂತ್ರಿಯ ವಿರುದ್ಧ ದೂರು, ಎರಡೆರಡು ಮಹತ್ವದ ಬೆಳವಣಿಗೆಗಳ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೈಸೂರು ಮೂಡಾ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣವನ್ನ ED ಅಂತೂ ಬಿಟ್ಟಿಲ್ಲ. ಇಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದ್ದಾಯ್ತು, ಸಂಪುಟದಲ್ಲಿ ಒತ್ತಿದ್ದಾಯ್ತು ಮುದ್ರೆನ, ಲೋಕಾಯುಕ್ತ ಎಲ್ಲ ಕ್ಲಿಯರ್ ಮಾಡಿದ್ದಾಯ್ತಲ್ವಾ. ಮೂಡಾ ಬ್ರಹ್ಮಾಂಡ ಭ್ರಷ್ಟಾಚಾರದ ಬೇರಿಗೆ ಈಗ ED ಕೈ ಹಾಕಿರೋದು. ಆ ಕೇಸೇ ಮುಗಿದು ಹೋಯ್ತು. ಇಲ್ಲಿ ಲೋಕಲ್ ಆಗಿ ಇನ್ವೆಸ್ಟಿಗೇಷನ್ ಅಲ್ಲಿ ಕ್ಲಿಯರ್ ಆಗಿ ಸಂಪುಟದಲ್ಲಿ ಮುದ್ರೆ ಬಿದ್ದಿದ್ದಾಗಿದೆ, ಎಲ್ಲ ಆಗಿದೆ. ಆದ್ರೆ ED ಮಾತ್ರ ಬಿಡ್ತಿಲ್ಲ, ಬಹಳ ಆಳಕ್ಕೆ ಅಗೀತಿದೆ. ಅಗೆದಾಗ ಸ್ಫೋಟಕ ವಿಚಾರಗಳು ಬ್ಲಾಸ್ಟ್ ಆಗಿರೋದು, ಡೆಲ್ಲಿಗೆ ರಿಪೋರ್ಟ್ ತಲುಪಿದ್ದು ಈಗ ಮಹತ್ವದ ಬೆಳವಣಿಗೆ. Siddaramaiah ನವರ ಆಪ್ತನಿಗೆ ಸಂಕಷ್ಟ, ಆತನ ಹೆಸರು ಕೂಡ ಲಿಸ್ಟ್ ಆಗಿದೆ. ಆತನ ಹೆಸರಲ್ಲಿ ಏನೇನು ಮಾಡಲಾಗಿದೆ ಎಲ್ಲವೂ ಈಗ ಹೊರಗಡೆ ಬರ್ತಿದೆ, ನೋಡ್ತಾ ಹೋಗೋಣ. ದಿನೇಶ್ ಬಂಧನ ಆಯ್ತಲ್ವಾ, ಮೂಡ ಆಯುಕ್ತ ಆಗಿದ್ದ ದಿನೇಶ್ ಬಂಧನ ಆದ ಮೇಲೆ ಬಹಳಷ್ಟು ಅಕ್ರಮಗಳು ಬಟಾ ಬಯಲಾಗಿವೆ. ED ಹೊರಗಿಟ್ಟಿರುವ ಇನ್ಫಾರ್ಮೇಶನ್ ಇದೆಲ್ಲ, ಮಧ್ಯಂತರ ತನಿಖಾ ವರದಿ ಅಂದ್ರೆ ಆ ರೀತಿಯಲ್ಲಿ ಒಂದು ರಿಪೋರ್ಟ್ ಈಗ ಡೆಲ್ಲಿ ED ಆಫೀಸ್ಗೆ ಕಳಿಸ್ಕೊಟ್ಟಿದೆ. ಇಲ್ಲಿ ಮೈಸೂರಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಂತಹ ಟೀಮ್ ಡೆಲ್ಲಿಗೆ ಕಳಿಸ್ಕೊಟ್ಟಿದೆ. ಜಾರಿ ನಿರ್ದೇಶನಾಲಯ ಡಿ ಡಿ ಬರೆದ ಅಧಿಕೃತ ಪತ್ರದಲ್ಲಿಯೇ ಉಲ್ಲೇಖ ಆಗಿರುವ ಸ್ಫೋಟಕ ವಿಚಾರ ಏನು? ಸೈಟ್ಗಳ ಜಪ್ತಿ ಕಾರ್ಯ ಇನ್ನು ಮುಂದೆ ದೊಡ್ಡ ಪ್ರಮಾಣದಲ್ಲಿ ನಡೆಯುತ್ತೆ. ಆಲ್ರೆಡಿ ನಡೆದಿದೆ. ನೂರೈವತ್ತು ಕೋಟಿ ಮೌಲ್ಯದ ಅಕ್ರಮ ಸೈಟನ್ನು ಜಪ್ತಿ ಮಾಡಿದೆ ED. ಮೂಡ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಎಷ್ಟು ನೂರೈವತ್ತು ಕೋಟಿ ಮೌಲ್ಯದ ಅಕ್ರಮ ಸೈಟನ್ನು ಜಪ್ತಿ ಮಾಡಿದೆ. ದಿನೇಶ್ ಬಂಧನ ಆದಮೇಲೆ ಸಾಕಷ್ಟು ಲಿಂಕ್ಗಳು ಸಿಗ್ತಿವೆ ಅಂತೆ. ಇದರಲ್ಲಿ papanna ಅನ್ನುವ ಹೆಸರು, ಸಿಎಂ ಆಪ್ತ ಬೆಂಬಲಿಗ papannaಗೆ ಸೇರಿದ ಸೈಟ್ ಕೂಡ ಈಗ ಪಟ್ಟಿಯಾಗಿದ್ದು ಎನಿ ಟೈಮ್ ಜಪ್ತಿಯಾಗಬಹುದು. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಈತ, ಈ papannaನೇ ಅತಿ ದೊಡ್ಡ ಫಲಾನುಭವಿ ಅನ್ನೋದು ಗೊತ್ತಾಗ್ತಿದೆ. ಕೋರ್ಟ್ ಪರಿಹಾರಕ್ಕೆ ಈತ ಅರ್ಹ ಅಲ್ಲ ಅಂತ ಆದೇಶ ಇದೆ. ಕೋರ್ಟ್ ಆದೇಶ ಇದ್ರೂ ಕೂಡ ಪರಿಹಾರದ ಮೂಲಕ ಸೈಟ್ ಅನ್ನ ಕೊಡಲಾಗಿದೆ. ಯಾರು ಕೊಟ್ಟವರು? ಅದೇ ದಿನೇಶ್.
ಮೂಡ ಅಧ್ಯಕ್ಷ ಆಗಿದ್ದಂತಹ ಸಾರಿ ಮೂಡ ಆಯುಕ್ತ ಆಗಿದ್ದಂತಹ ದಿನೇಶ್ ಈತನಿಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸೈಟ್ ಕೊಟ್ಟಿರೋದು, ಕೋರ್ಟ್ ಆದೇಶ ಇದ್ರೂ ಕೂಡ. papannaಗೆ ಎಲ್ಲ ಕಾನೂನು ಗಾಳಿಗೆ ತೂರಿ ಮೂವತ್ತೊಂದು ಸೈಟ್ ಮಂಜೂರು ಮಾಡಿರೋದು ಗೊತ್ತಾಗ್ತಿದೆ. ಈತ ಯಾರು? Siddaramaiah ನವರ ಆಪ್ತ ಬೆಂಬಲಿಗ. ಕೋರ್ಟ್ ಆದೇಶ ಉಲ್ಲಂಘಿಸಿರುವುದು ಕೂಡ ಇಲ್ಲಿ ಇಡಿ ಎನ್ಕ್ವೈರಿಯಲ್ಲಿ ಗೊತ್ತಾಗಿದ್ದು, ಈಗ ಒಂದೊಂದೇ ವಿಚಾರಗಳು ಬೆಳಕಿಗೆ ಬರ್ತಿದ್ದಾವೆ ಮತ್ತು ಈತನ ಹೆಸರು ಕೂಡ ಈಗ ಲಿಸ್ಟ್ ಆಗಿದೆ. papanna ಅನ್ನೋ ವ್ಯಕ್ತಿಗೆ, Siddaramaiah ನವರ ಆಪ್ತ ಬೆಂಬಲಿಗನಿಗೆ ಒಂದೇ ದಿನ ಇಪ್ಪತ್ತು ಸೈಟ್ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾನೆ ದಿನೇಶ್ ಅನ್ನೋದು ಕೂಡ ಗೊತ್ತಾಗ್ತಿದೆ ಈಗ. ಸೊ ಎಲ್ಲ ಸೈಟ್ಗಳನ್ನು ಜಪ್ತಿ ಮಾಡೋದಕ್ಕೆ ಇಡಿ ಮುಂದಾಗಿದೆ. ಒಂದೂವರೆ ಕೋಟಿ ಮೌಲ್ಯದ ಸೈಟನ್ನ ಒಂದು ಲಕ್ಷದ ಐವತ್ತೈದು ಸಾವಿರಕ್ಕೆ ಖರೀದಿ ಮಾಡಿರೋದು ಕೂಡ ಗೊತ್ತಾಗ್ತಿದೆ. ದಿನೇಶ್ ಕುಮಾರ್ ಮಾವನ ಹೆಸರಲ್ಲಿ ಸೈಟ್ ಖರೀದಿಯಾಗಿದೆ, ದಿನೇಶ್ ಕುಮಾರ್ ಆಪ್ತರು ಸಂಬಂಧಿಕರ ಹೆಸರಲ್ಲಾಗಿದೆ. ಈ papannaನ ಹೆಸರಲ್ಲಿ ದೊಡ್ಡ ಮಟ್ಟದ ಪಟ್ಟಿನೇ ಇದೆ. ಒಂದೇ ದಿನ ಇಪ್ಪತ್ತು ಸೈಟು, ಎಲ್ಲ ಮೂವತ್ತೈದು ನಲವತ್ತು ಸೈಟನ್ನು ಮಾಡಿಕೊಟ್ಟು ಬಿಟ್ಟಿದ್ದಾರೆ. ಸೊ ಇದೆಲ್ಲ ಹೆಂಗ್ ನಡೀತು, ಯಾರ ಪ್ರಭಾವದಿಂದ ನಡೀತು, ದಿನೇಶ್ ಮೇಲೆ ಯಾರ ಪ್ರಭಾವ ಇತ್ತು, ಎಲ್ಲ ಒಂದೊಂದೇ ಲಿಂಕ್ ಅನ್ನ ಈಗ ಇಡಿ ತೆಗಿತಾ ಇತ್ತು. ಇಲ್ಲಿವರೆಗಿನ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನ ಡೆಲ್ಲಿ ಇಡಿ ಕಚೇರಿಗೆ ಕಳುಹಿಸಿಕೊಡ್ಲಾಗಿದೆ. ಅದರಲ್ಲಿ ಮಹತ್ವದ ವಿಚಾರಗಳು ಬಟಾ ಬಯಲಾಗಿರೋದೀಗ. ಸೊ ಇಡಿ ಕೇಸ್ ಮತ್ತೆ ಸಂಕಷ್ಟವನ್ನ ತಂದಿಡುತ್ತಾ ಮುಖ್ಯಮಂತ್ರಿಗಳಿಗೆ, ಇದು ಮತ್ತೆ ಬಿಸಿ ಮುಟ್ಟಿಸತ್ತಾ? ಎಲ್ಲ ಬಗೆಯ ಹೋರಾಟಗಳಲ್ಲಿ Siddaramaiah ನವ್ರಿಗೆ ಸದ್ಯಕ್ಕಂತೂ ಒಂದ್ ರೀತಿಯಲ್ಲಿ ರಿಲೀಫ್, ಯಾವುದೇ ಬಗೆ ಸಂಕಷ್ಟ ಕಾಣಿಸ್ತಿಲ್ಲ. ಆದ್ರೆ ಇಡಿ ಸಾಕ್ಷಿ ಸಮೇತ ಹಿಡಿತೀನಿ ಅಂತ ಹೊರಟಿದ್ಯಾ? ಸ್ನೇಹಮಯಿ ಕೃಷ್ಣ ಪ್ರತಿ ಬಾರಿ ಹೇಳ್ದಾಗ್ಲೂ ಏನಂತ ಹೇಳ್ತಾರೆ, ಸ್ವಲ್ಪ ತಡ ಆಗಬಹುದು, ಎಲ್ಲ ಬಗೆಯ ಪೂರಕ ಸಾಕ್ಷಿಗಳಿವೆ, ಅದನ್ನ ಎಸ್ಟಾಬ್ಲಿಷ್ ಮಾಡೋದಿಕ್ಕೆ ಸ್ವಲ್ಪ ತಡವಾಗಬಹುದು, ಬಟ್ ಇಡಿ ಇನ್ವೆಸ್ಟಿಗೇಷನ್ ನಲ್ಲಿ ಯಾರ್ಯಾರು ಅಕ್ರಮ ಮಾಡಿದ್ದಾರೋ ಅವ್ರಿಗೆ ಖಂಡಿತ ಶಾಕ್ ಕಾದಿದೆ ಅಂತ ಸವಾಲ್ ಹಾಕಿದ್ರು ಅವರು, ಪಂಥ ಆಹ್ವಾನವನ್ನೇ ಕೊಟ್ಟಿದ್ರು, ನೋಡಬಹುದು ಸ್ನೇಹಮಯಿ ಕೃಷ್ಣ. ಈಗ ಇಡಿ ಇನ್ವೆಸ್ಟಿಗೇಷನ್ ಸೈಲೆಂಟ್ ಆಗಾದ್ರ ಪಾಡಿಗೆ ಅದು ನಡೀತಾ ಇದೆ, ಎಲ್ಲ ಆಯಾಮಗಳಲ್ಲೂ ಕೂಡ ನಡೀತಾ ಇದ್ದು ಈಗ ಇಲ್ಲಿ ತನಕ ಬಂದು ನಿಂತಿದೆ. ಇದು ಒಂದು ಕಡೆ. ಇನ್ನು ಸರ್ಕಾರಕ್ಕೆ ಸಂಬಂಧಪಟ್ಟಂತೆ Siddaramaiah ನವರ ಆಪ್ತ ಮಂತ್ರಿ ಮಹದೇವಪ್ಪನವ್ರ ವಿರುದ್ಧ ಲೋಕಾಯುಕ್ತಕ್ಕೆ ದೂರಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ಟೆಂಡರ್ನಲ್ಲಿ ಮಹಾ ಗೋಲ್ಮಾಲ್ ನಡೆದಿದೆ ಅಂತ ಇಲಾಖೆ ಸಚಿವ ಮಹದೇವಪ್ಪನವ್ರ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ಕೊಡಲಾಗಿದೆ. ನೂರಿಪ್ಪತ್ತೈದು ಕೋಟಿ ರೂಪಾಯಿ ಮೊತ್ತದ ಭ್ರಷ್ಟಾಚಾರ ಆಗಿದೆ ಅಂತ ಆರೋಪಿಸಿ ಸಾಮಾಜಿಕ ಕಾರ್ಯಕರ್ತ ರಘು ಅನ್ನೋರು ದೂರು ಕೊಟ್ಟಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ಟೆಂಡರ್ನಲ್ಲಿ ನೂರಿಪ್ಪತ್ತೈದು ಕೋಟಿ ರೂಪಾಯಿ ಗೋಲ್ಮಾಲ್ ಆಗಿದೆ ಅಂತ ದೂರು ಕೊಟ್ಟಿರೋದು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಕೇಂದ್ರದ ಬಿಡ್ನಲ್ಲಿ ಭ್ರಷ್ಟಾಚಾರ ಎಗ್ಗಿಲ್ಲದೆ ನಡೆದಿದೆ ಮತ್ತು ಪರಿಶಿಷ್ಟ ಜಾತಿ ಪಂಗಡಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ I A S, K S, F D A F D ಎಗಳಿಗೆ ವಿದ್ಯಾರ್ಥಿಗಳನ್ನು ತಯಾರುಗೊಳಿಸೋದಕ್ಕೆ ಅನರ್ಹ ಬಿಡ್ದಾರರಿಗೆ ಟೆಂಡರ್ ಕೊಡಲಾಗಿದೆ, ಅನರ್ಹ ಬಿಡ್ದಾರರಿಗೆ ಇಲ್ಲಿ ಕೊಡಲಾಗಿದೆ ಅಂತ ದೂರು ಕೊಟ್ಟಿದ್ದಾರೆ. ಸಚಿವರ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ಕೊಟ್ಟು ತನಿಖೆ ಮಾಡಿ ಅಂತ ಮನವಿ ಮಾಡಿದ್ದಾರೆ. ಸಿಎಂಗೂ ಕೂಡ ತನ್ನ ಬಳಿ ಇರುವಂತ ದಾಖಲೆ ಮತ್ತು ದೂರನ್ನ ಕಳಿಸ್ಕೊಟ್ಟಿರೋದು. ಸಿಎಂ ಕಚೇರಿಗೆ ಇದನ್ನು ಕಳಿಸ್ಕೊಟ್ಟು ನಿಷ್ಪಕ್ಷಪಾತ ತನಿಖೆ ನಡೆಸಿ ಮುಖ್ಯಮಂತ್ರಿಗಳೇ ಇಲ್ಲೇ ಇದೆ ನೋಡಿ ದಾಖಲೆ ಅಂತ ಅವರು ಕಳಿಸ್ಕೊಟ್ಟಿದ್ದಾರೆ.
ಅಲ್ಲಿ ದೂರಲ್ಲಿರುವಂತಹ ಪ್ರಮುಖ ಅಂಶಗಳು ನೋಡಿ. ನಿಯಮ ಉಲ್ಲಂಘನೆ ಮಾಡಿ ಸಂಸ್ಥೆಗಳಿಗೆ ಮೂವತ್ತು ಕೋಟಿ ರೂಪಾಯಿ ಮೊತ್ತದ ಟೆಂಡರ್ ನೀಡಿಕೆಯಾಗಿದೆ. ತರಬೇತಿ ಸಂಸ್ಥೆಗಳು ನಕಲಿ ಮತ್ತು ಸುಳ್ಳು ದಾಖಲೆ ಸೃಷ್ಟಿಸಿ ಬಿಡ್ನಲ್ಲಿ ಭಾಗಿಯಾಗಿದ್ದಾರೆ. ಅನರ್ಹ ಬಿಡ್ದಾರ ತರಬೇತಿ ಸಂಸ್ಥೆಗಳಿಗೆ ಚೆಕ್ ಮೂಲಕ ಹಣ ಪಾವತಿಯಾಗಿದೆ. ಟೆಂಡರ್ ಅಕ್ರಮದಲ್ಲಿ ಇಲಾಖೆಯ ಹಿರಿಯ ಅಧಿಕಾರಿಗಳು ಶಾಮೀಲಾಗಿರೋದು ದೂರಲ್ಲಿ ಆ ಸಚಿವ ಮಹದೇವಪ್ಪ ಅವರ ವಿರುದ್ಧವೂ ನಿರ್ಲಕ್ಷ್ಯ ಆರೋಪ ಅಂತ ಈಗ ದೂರನ್ನ ಕೊಟ್ಟಿರೋದು. ಬಟ್ ಮಹದೇವಪ್ಪನವರು ಅಂಥದ್ದೇನೂ ಆಗಿಲ್ಲ ಅಂತ ಹೇಳ್ತಿದ್ದಾರೆ, ಸತ್ಯಕ್ಕೆ ದೂರವಾದದ್ದು ಅಂತ ಹೇಳ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅನುಮೋದನೆಯಾಗಿರುವ ಕ್ರಿಯಾ ಯೋಜನೆ ಮೊತ್ತ ನೂರೈವತ್ನಾಲ್ಕು ಕೋಟಿ ಆಗಿರುತ್ತೆ. ಈ ಪೈಕಿ ಪ್ರಬುದ್ಧ ಯೋಜನೆಗೆ ಎಪ್ಪತ್ತು ಕೋಟಿ ರೂಪಾಯಿ ಹಣ ಖರ್ಚಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಗೆ ಇಪ್ಪತ್ತೆಂಟು ಕೋಟಿ ಖರ್ಚಾಗಿದೆ. ಸೊ ಎಲ್ಲೂ ಏನೂ ಗೋಲ್ಮಾಲ್ ಆಗಿಲ್ಲ ಅಂತ ಅವರು ಉತ್ತರ ಕೊಡ್ತಿದ್ದಾರೆ. ಬಟ್ ತನಿಖೆ ನಡೆಸಿ ಇಲ್ಲೇ ಇದೆ ಸಾಕ್ಷಿ, ಅನರ್ಹರಿಗೆ ಟೆಂಡರ್ ಕೊಟ್ಟಿದ್ದಾರೆ ಮತ್ತು ಚೆಕ್ಕಲ್ಲಿ ಪಾವತಿ ಆಗಿರೋದ್ರಿಂದ ಹಿಡಿದು ಎಲ್ಲ ದಾಖಲೆಗಳಿವೆ ಅಂತ ಈಗ ಗುಡುಗಿರೋದು. ನೂರೈವತ್ತು ಕೋಟಿ ಗೋಲ್ಮಾಲನ್ನ ಬೀದಿಗೆಳಿಬೇಕು ಅನ್ನೋ ರೀತಿಯಲ್ಲಿ ಲೋಕಾಯುಕ್ತದ ಮೊರೆ ಹೋಗಿದ್ದು ಮುಖ್ಯಮಂತ್ರಿಗಳ ಕಚೇರಿಗೇನೆ ಹೋಗಿದೆ ದೂರು, ಮನವಿ ಮತ್ತು ಕೆಲವು ದಾಖಲೆಗಳು.
ಒಂದು ಟೆಂಡರ್ ಕರೀತಾರೆ. ಸೊ ಆ ಟೆಂಡರಲ್ಲಿ ನೂರಿಪ್ಪತ್ತ ಎಂಟು ಕೋಟಿ, ನೂರಿಪ್ಪತ್ತೆಂಟು, ನೂರಿಪ್ಪತ್ತು, ನೂರಿಪ್ಪತ್ತೆಂಟು ಕೋಟಿ ಚಿಲ್ಲರೆ ಹಗರಣ ಆಗುತ್ತೆ. ಇದೇನು ಸಂಬಂಧಪಟ್ಟಂತಂದರೆ ಅವರಿಗೆ ನೋ ಇದು ಕೊಡಬೇಕಾದ್ರೆ ಏನು ಟೆಂಡರ್ ಕೊಡಬೇಕಾದ್ರೆ ಅವ್ರಿಗೆ ಏನು ಅರ್ಹತೆಯೇ ಇರಲ್ಲ. ಯಾರಿಗೆ ತರಬೇತಿ ಕೇಂದ್ರಗಳಿಗೆ ಕೊಡ್ತಕ್ಕಂಥ ಏನು ಇದೆಯಲ್ಲ ಟೆಂಡರು, ಸೊ ಅವ್ರಿಗೇನು ಅರ್ಹತೆಯೇ ಇರಲ್ಲ. ಸೊ ಅಂಥವ್ರಿಗೆ ಇವರು ಹೋಗ್ಬಿಟ್ಟು ಟೆಂಡರ್ ಕೊಟ್ಟಿದ್ದಾರೆ ನೋಡಿ.
ಸೊ ಈಗ ಜಮೀರ್ ಅಹಮದ್ ಖಾನ್ ಅವ್ರ ವಿರುದ್ಧ ಸಿಕ್ಕಾಪಟ್ಟೆ ಗಂಭೀರ ಆರೋಪ ಸಿಡಿದಿದೆ. ಮೊನ್ಮೊನ್ನೆ ಅಷ್ಟೇ ಅವ್ರ ವಿರುದ್ಧ ಆಡಿಯೋ ಬ್ಲಾಸ್ಟ್ ಆಯಿತು. ಮತ್ತೆ ಗುತ್ತಿಗೆದಾರರು ಸಿಕ್ಕಾಪಟ್ಟೆ ಗೋಲ್ಮಾಲು, ಭ್ರಷ್ಟಾಚಾರ ಅಂದ್ರೆ ಮಿನಿಸ್ಟರು ಅನ್ನೋ ಥರ ಆಗಿದೆ ಅನ್ನೋ ನೇರ ನೇರ ಆರೋಪಗಳನ್ನೆಲ್ಲ ಮಾಡಿದ್ರು. ಈಗ ಮಹದೇವಪ್ಪನವ್ರ ವಿರುದ್ಧ ಗಂಭೀರವಾದ ಆರೋಪ ಸಿಡಿದಿದೆ ಮತ್ತು ಮೂಡಾ ಕೇಸ್ನಲ್ಲಿ ದೊಡ್ಡ ಡೆವಲಪ್ಮೆಂಟ್ ಆಗುತ್ತಾ ಅನ್ನೋ ರೀತಿ ED investigation ಸುಳಿವು ಕೊಡ್ತಾ ಇದೆ. ಕಾದು ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.